ಒಂದು ನಿಮಿಷ.
ಹೆಚ್ಚಿನ ಒಂದು ರೈತರ ಒಂದು ಇನ್ವಾಲ್ವ್ಮೆಂಟು ಮತ್ತು ನಮ್ಮ ಸಿಬ್ಬಂದಿ ಇನ್ವಾಲ್ವ್ಮೆಂಟು, ಹಾಲು ಒಕ್ಕೂಟದವರ ಇನ್ವಾಲ್ವ್ಮೆಂಟು ಅಗತ್ಯವಾಗಿ ಬೇಕಾಗ್ತಿರ್ತದೆ ಸರ್. ಆದ್ದರಿಂದ ಈ ಕಾರ್ಯಕ್ರಮವನ್ನು ಇಷ್ಟು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಲು ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಇನ್ನು ಮುಂದೆನೂ ಸಹಕಾರ ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ ಸರ್.
ಕಾರ್ಯಕ್ರಮ ಮಾಡಬೇಕು ಅಂತ ಎಡಿ ಅವರು ತಿಳಿಸಿದ್ದಾರೆ ಅಂತ ಹೇಳಿದರು. ಆದ್ದರಿಂದ ಹೊಸ ಎಡಿ ಅವರು ಬಂದಿದ್ದಾರೆ. ಇಲ್ಲಿ ಪಶು ನಮಗೆ ಭಾಳಷ್ಟು ಗ್ರಾಮೀಣ ಭಾಗ, ಭಾಳಷ್ಟು ದನಗಳಿದೆ, ಭಾಳಷ್ಟು ಸಮಸ್ಯೆಗಳಿದೆ. ಅದನ್ನೆಲ್ಲ ನೀವು ಅರಿತುಕೊಂಡು ಅದನ್ನು ತಾವು ಜನರ ಸೇವೆಗೆ ಸಹಕಾರ ಮಾಡಬೇಕು ಅಂತ ಹೇಳ್ತಾ ತಮಗೆಲ್ಲರಿಗೂ ವಂದಿಸ್ತಾ ಈ ಒಂದು ನಮ್ಮ ಬೆಳಪು ಹಾಲು ಉತ್ಪಾದಕರ ಸಂಘದಿಂದ ಈ ಒಂದು ಕಾರ್ಯಕ್ರಮವನ್ನು.
ಓಪನಿಂಗ್ ಸೆರೆಮನಿಗೆ ನಮ್ಮ HK Srinivas sir ಅವರಿಗೆ.